ಅಣ್ಣಾರ, ಇವತ್ತು ಚಿತ್ರದುರ್ಗ ಮಾರ್ಕೆಟ್ಗೆ ಏನು ಇದನ್ನ ತೊಗರಿ ತಂದಿದ್ದೀರಾ ನೀವು?
ಹಾ,
ಈ ತೊಗರಿ ಯಾವ ತರ ಬೆಳಿತೀರ ಅಂತ ಮಾಹಿತಿ ಕೊಡುವಂತ್ರಿ. ನಿಮ್ ಮೊದಲೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣ.
ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ, ಸೋಮಗುದ್ದು ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾ ಹಾ ಓಕೆ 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 ಅಣ್ಣ, ಎಷ್ಟು ಎಕರೆ ಜಮೀನು ಐತೆ?
ಹ್ಮ್
ಎಷ್ಟು ವರ್ಷದಿಂದ ತೊಗರಿ ಬೆಳಿತಿದ್ದೀರಾ?
ಅಣ್ಣ, ನಮ್ದು ಒಂದು ಹದಿನೈದು ಎಕರೆ ಐತೆ.
ಓಕೆ
ಇನ್ನೊಂದು ಹದಿನೈದು ಇಪ್ಪತ್ತು ಎಕರೆ ಬೇರೆಯವ್ರದ್ದು ಗುತ್ತಿಗೆ ಮಾಡಿದ್ವಿ.
ಓಕೆ
ಸುಮಾರು ನಾವು ಒಂದು ಐದಾರು ವರ್ಷದಿಂದ ತೊಗರಿ ಬೆಳೀತಾ ಇದ್ವಿ.
ಐದಾರು ವರ್ಷದಿಂದ ತೊಗರಿ ಬೆಳಿತೀರಾ?
ಹಾ, ಬೆಳೀತಾ ಇದ್ವಿ.
ಹಾ ಓಕೆ. ನಿಮ್ಮೂರ್ ಕಡೆಯಲ್ಲೆಲ್ಲ ತೊಗರಿ ಬೆಳಿತಾರ?
ಆ, ಎಲ್ಲ ಸುಮಾರು ಹೆಚ್ಚು ಕಡಿಮೆ ಈ ಒಂದು ಮೂರು ವರ್ಷದಿಂದ ಕಂಪ್ಲೀಟ್ ಎಂಬತ್ತು ಪರ್ಸೆಂಟ್ ತೊಗರಿನೇ ಈಗ.
ತೊಗರಿನೇಯ?
ತೊಗರಿನೇ.
ಓಕೆ ಅಣ್ಣ, ನಿಮ್ ಕಡೆ ಜಮೀನೆಲ್ಲ ಯಾವ ತರ ಬರ್ತವೆ? ರೆಡ್ ಸಾಯಿಲ್, ಬ್ಲಾಕ್ ಸಾಯಿಲ್, ಯಾವ ತರ ಭೂಮಿ?
ರೆಡ್ ರೆಡ್ ಭೂಮಿ, ಕಲ್ಲು
ಕಲ್ಲು, ಕೆಂಪು ಭೂಮಿ, ಕಲ್ಲು ಮಿಕ್ಸ್.
ಕಲ್ಲು ಮಿಕ್ಸ್.
ಓಕೆ. ತೊಗರಿ ಯಾವ ಯಾವ ಹೊಲದಲ್ಲಿ ಚೆನ್ನಾಗ್ ಬರುತ್ತೆ ಅಂತ ನಿಮ್ಗೆ ಅನಿಸ್ತಿದೆ? ಸುತ್ತಮುತ್ತ ನೋಡಿರ್ತಾರಲ್ಲ.
ಅಲ್ಲ, ನಮ್ಮವು ಒಂದ್ ಸ್ವಲ್ಪ ಮಳೆಲ್ಲ ಮಳೆ ಜಾಸ್ತಿ ಆದ್ರೆ ಕೆಲವು ಮಳೆಗಳು ಇರ್ತಾವಲ್ಲ, ಮಳೆ ಜಾಸ್ತಿ ಆದ್ರೆ ಒಂದ್ ಸ್ವಲ್ಪ ವೀಕ್ ಆಗುತ್ತೆ ಪೈರ್ ಅದ್ರಾಗೆ.
ಹ್ಮ್ ಓಕೆ,
ಈ ಕೆಂಪು ಕಲ್ಲು ಭೂಮಿಗೆ ಎಷ್ಟು ಮಳೆ ಬಂದ್ರು ಏನು ವೀಕ್ ಆಗಲ್ಲ, ಚೆನ್ನಾಗ್ ಬರುತ್ತೆ ಬೆಳೆ, ಬರುತ್ತೆ ಬರುತ್ತೆ.
ಚೆನ್ನಾಗ್ ಬರುತ್ತೆ. ಹಾ ಓಕೆ ಅಣ್ಣ, ಈಗ ಪ್ರೆಸೆಂಟ್ ನೀವು ಈ ವರ್ಷ ಎಷ್ಟು ಎಕರೆಗೆ ಹಾಕಿದ್ರಿ ತೊಗರಿ?
ಅಣ್ಣ, ನಾವು ಮೂವತ್ತಾರು ಎಕರೆಗೆ ಹಾಕಿದ್ವಿ.
ಮೂವತ್ತಾರು ಎಕರೆ.
ಮೂವತ್ತಾರು ಎಕರೆ.
ಒಂದೇ ಪ್ಲಾಟ ಬೇರೆ ಬೇರೆ ಕಡೆನಾ?
ಇಲ್ಲ, ಬೇರೆ ಬೇರೆ ಅಲ್ಲೇನೆ ನಮ್ಮೂರಾಗನೆ ಬೇರೆ ಬೇರೆ ಹೊಲ ಅಷ್ಟೇನೆ, ಅಕ್ಕಪಕ್ಕ ಹೊಲ ಅಷ್ಟೇನೆ, ಏನ್ ದೂರ ಏನಿಲ್ಲ, ಅಕ್ಕಪಕ್ಕ ಹೊಲಗಳು.
ಬೇರೆ ಬೇರೆ ಕಡೆ. ಹಾ ಓಕೆ. ಹಾ ಹಾ ಓಕೆ ಓಕೆ.
ಒಟ್ಟಿ ಮೂವತ್ತಾರು ಎಕರೆಗೆ ಹಾಕಿದ್ವಿ.
ಓವರ್ ಆಲ್ ಆಗಿ ಇಳುವರಿ ಎಷ್ಟು ಬಂದಿದೆ ಅನ್ಸುತ್ತೆ?
ಹ್ಮ್
ಎಷ್ಟು ಬರ್ಬೇಕಿತ್ತು? ನಾರ್ಮಲ್ ಆಗಿ ರೈತಗೆ ಎಷ್ಟು ಬಂದ್ರೆ ಲಾಭ ಅನ್ಸುತ್ತೆ?
ಅಣ್ಣ, ನಮ್ಮದು ಪರವಾಗಿಲ್ಲ.
ಹ್ಮ್
ಒಂದು ಮೂವತ್ತಾರು ಎಕರೆಗೆ ಸುಮಾರು ಒಂದು ನೂರ ಅರವತ್ತೈದು ಕ್ವಿಂಟಲು ಬೇಳೆ, ಒಂದು ಒಂಬತ್ತು ಕ್ವಿಂಟಲು, ನೂರ ಎಪ್ಪತ್ತು ಕ್ವಿಂಟಲ್ ಎಪ್ಪತ್ತೈದು ಕ್ವಿಂಟಲ್ ಲೆಕ್ಕಾಚಾರಕ್ಕೆ ಬಂದೈತೆ.
ಓಕೆ, ಬಂದೈತೆ.
ಪರವಾಗಿಲ್ಲ ಬೆಳೆ.
ಹಾ ಓಕೆ ಅಣ್ಣ, ಆಯ್ತು.
ಹ್ಮ್
ಈ ಹೊಲ, ತೊಗರಿ ಹೊಲಕ್ಕೆ ನಾರ್ಮಲ್ ಆಗಿ ಭೂಮಿ ಸಿದ್ಧತೆ ಮಾಡ್ಕೊಂಡ್ರೆ ಸಾಕ ಅಥವಾ ಏನಾರ ಸ್ಪೆಷಲ್ ಆಗಿ ಏನಾರು ಕೇರ್ ತಗೊಂತೀರಾ?
ಅಂದ್ರೆ ಅವರು ರೈತರ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಕೆಲವು ರೈತರು ಚೆನ್ನಾಗ್ ಬೇಸಾಯ ಮಾಡ್ಬೇಕಂತ ಅವ್ರ ಮನಸ್ಸಿನಾಗ ಇರುತ್ತೆ, ಮಾಡ್ತಾರೆ, ಮಾಡಿದ್ರು ಅನುಕೂಲ.
ಓಕೆ. ಹ್ಮ್ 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 ಹ್ಮ್
ಆ ಕೆಲವು ರೈತರು ಏ ಬಿಡು ನೋಡೋಣ, ಮಳೆ ಹೆಂಗ ಬೆಳೆ ಹೆಂಗ ಒಂದ್ ಸ್ವಲ್ಪ ಎದುರ್ತಾರೆ, ನಾರ್ಮಲ್ ಮಾಡ್ತಾರೆ ಅವರು.
ಹ್ಮ್ ನಾರ್ಮಲ್ ಆಗಿ ಮಾಡ್ತಾರೆ,
ಅವರು ಒಂದ್ ಸ್ವಲ್ಪ ಕಡಿಮೆ ಆಗ್ತವೆ, ಹಿಂಗೆ ಜವಾಬ್ದಾರಿ ಮಾಡಿದಾರೆ ಇಳುವರಿ ಬರ್ತವೆ, ಬರ್ತಾ ಬರ್ತವೆ.
ಇಳುವರಿ ಬರ್ತವೆ. ಹಾ ಓಕೆ ಅಣ್ಣ, ನಾರ್ಮಲ್ ಆಗಿ ಭೂಮಿ ಸಿದ್ಧ ಇದು ಈ ಮುಂಗಾರ ಹಿಂಗಾರ?
ಮುಂಗಾರು.
ಮುಂಗಾರು.
ಹ್ಮ್
ಓಕೆ ಅಣ್ಣ, ಈಗ ಇಲ್ಲಿ ಬಂದಿರೋ ವೆರೈಟಿಗೆ ನಿಮ್ಮೂರ ವೆರೈಟಿಗೆ ತೊಗರಿ ಬೀಜ ಯಾವ ತರ ಹೈಬ್ರಿಡ್, ಲೋಕಲ್, ಸ್ಥಳೀಯನ, ತಳಿ ಬಗ್ಗೆ ಮಾಹಿತಿ ಕೊಡ್ರಿ. ಯಾವ ತರ ತೊಗರಿಗಳು ಹಾಕ್ತಾರೆ, ನೀವ್ ಎಂತ ಸೆಲೆಕ್ಟ್ ಮಾಡ್ತೀರಾ?
ಈಗ ನಾವ್ ಹಾಕಿರೋ ನಾವ್ ಹಾಕಿರೋ ಸ್ಥಳೀಯ ಅಂತೇಳಿ ಲೋಕಲ್ಲು ನಾಟಿ ಅಂತೀವಲ್ಲ ಅವು.
ಲೋಕಲ್ ನಾಟಿ ಅಂತೀವಲ್ಲ ಅವು. ಹಾ ಓಕೆ.
ಹ್ಮ್
ಬೀಜ ಪಾಕೆಟ್ ತಂದಿದ್ರ ಅಂಗಡಿನ ಮನೆನ?
ಇಲ್ಲ, ನಾವು ಮನೆಗೆ ಬೆಳೆದವೆ, ನಾವು ಇಟ್ಟು ಮೂರು ವರ್ಷದಟ್ಟಿ ಅವನ್ನೇ ಹಾಕಿದ್ವಿ, ಅವನ್ನೇ ಹಾಕಿದ್ವಿ.
ಅವನೇ ಹಾಕಿದಿರಾ? ಹಾ ಓಕೆ ಅಣ್ಣ, ಈಗ ತೊಗರಿ ಕಾಳು ಈ ವರ್ಷ ಶೇಖರಣೆ ಮಾಡ್ಕೊಂತಲ್ಲ ಮುಂದ್ ವರ್ಷಕ್ಕೆ ಬೆಳೆಯಕ್ಕೆ, ಅದು ಕೆಡದಂಗೆ ಯಾವ ರೀತಿ ಇಟ್ಕೊಂತೀರಾ?
ಹ್ಮ್ ನಾವು ಏರೋಸಿಗೆ ಹಾಕ್ತಿವಿ, ಏರೋಸಿಗೆ ಹಾಕ್ತಿವಿ ಚಳ್ಳಕೆರೆಗೆ.
ಏರೋಸ್ ಹಾಕ್ತೀರಾ? ಎಲ್ಲಿ ಹಾಕ್ತೀರಾ ಏರೋಸು? ಚಳ್ಳಕೆರೆಗೆ.
ಹ್ಮ್
ಹಾ ಓಕೆ. ಎಷ್ಟು ತಿಂಗಳು ಇಟ್ಕೊಂತಾರಲ್ಲಿ?
ಸುಮಾರು ಒಂದು ನಾವು ಜೂನ್ ಜುಲೈಗೆಲ್ಲ ಬಿತ್ತೋದು, ಆ ಜುಲೈ ತಿಂಗಳವರೆಗೂ ಅಲ್ಲಿ ಏರೋಸ್ನ ಸ್ಟಾಕ್ ಮಾಡಿ ನಂತರ ಬೀಜ ತಗೊಂಬಂದು ನಾವು ರೆಡಿ ಮಾಡ್ಕೊಂತೀವಿ.
ಹಾ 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 ಓಕೆ, ಅದಕ್ಕೆ ಏನಾದ್ರು ಫೀಸ್ ಕೊಡ್ಬೇಕಾ?
ಹಾಂ, ಫೀಸ್ ಕೊಡ್ಬೇಕು.
ಹೆಂಗೆ, ಯಾವ ಥರ ಫೀಸ್?
ಅದು ಕ್ವಿಂಟಲ್ಗೆ ಇಷ್ಟು ಅಂತ ಅದು ಫೀಸ್ ಇರುತ್ತೆ, ತಿಂಗಳಿಗೆ ಕ್ವಿಂಟಲ್ಗೆ ಇಷ್ಟು ಅಂತೇಳಿ ಅಷ್ಟು ಫೀಸ್ ಕಟ್ಟಿದ್ರೆ ಅವರು ನಮಗೆ ಬೇಕಾದಾಗ ಕೊಡ್ತಾರೆ.
ಹಾ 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 ಓಕೆ. ಹಾ ಹಾ ನಿಮಗೆ ರಸೀದಿ ಕೊಟ್ಟಿರ್ತಾರ, ಅದನ್ನ ತಗೊಂಡು ನೀವು ವಾಪಸ್ ತಗೋಬಹುದು ಮತ್ತೆ ಬೇಕಾದ್ರೆ.
ಹಾಂ, ರಸೀದಿ ರಸೀದಿ ಕೊಟ್ಟಿರ್ತಾರೆ, ಎಲ್ಲ ತೂಕ ಮಾಡಿ ಕೇಳಿರ್ತಾರೆ, ರಸೀದಿ ಕೊಟ್ಟಿರ್ತಾರೆ, ಅದ್ರ ತೂಕ ಎಲ್ಲ ಬರೆದಿರ್ತಾರೆ.
ಓಕೆ. ಹಾ ಹಾ ಓಕೆ.
ಮತ್ತೆ ನಾವು ಹೋದಾಗ ಆ ತೂಕ ನೋಡಿ ನಮ್ಮ ಚೀಲ ಪಕ್ಕ ನೋಡಿ ಕೊಡ್ತಾರೆ.
ಹಾ ಹಾ ಓಕೆ. ಅಣ್ಣ, ಮುಂಗಾರಲ್ಲಿ ಯಾವ ತಿಂಗಳು ಸೂಕ್ತ ಇದನ್ನ ತೊಗರಿ ಬಿತ್ತಲಿಕ್ಕೆ?
ಜುಲೈ ತಿಂಗಳು.
ಜುಲೈ ತಿಂಗಳು.
ಹ್ಮ್
ಓಕೆ. ಅಣ್ಣ, ನಿಮ್ಮೂರ್ ಕಡೆ ಸಾಲಿಂದ ಸಾಲಿಗೆ ಏನ್ ಅಂತರ ತಗೊಂತಾರೆ, ಎಷ್ಟು ತಗೊಂಡ್ರೆ ಒಳ್ಳೇದು?
ಮೂರು ಮೂರು ಮೂರರಿಂದ ಮೂರುವರೆ ಅಡಿ ಇರುತ್ತೆ ನಮ್ಮ ಕಡೆ ಸಾಲು.
ಓಕೆ. ಟ್ಯಾಕ್ಟ್ರಿನಾ ಅಥವಾ ಎತ್ತಿನ ಬೇಸಾಯದ?
ಎಲ್ಲ ಟ್ಯಾಕ್ಟ್ರ್, ಕಂಪ್ಲೀಟ್ ಟ್ಯಾಕ್ಟ್ರನೇ ಟ್ಯಾಕ್ಟ್ರನೇ.
ಟ್ಯಾಕ್ಟ್ರಿ. ಓಕೆ. ಒಂದ್ಸರಿ ಟ್ಯಾಕ್ಟ್ರಿ ಹೋದ್ರೆ ಎಷ್ಟು ಸಾಲ ಹೋಗುತ್ತೆ?
ಎರಡು ಸಾಲು ಬಿತ್ತುತ್ವಿ.
ಎರಡು ಸಾಲ ಬಿತ್ತುತ್ತೀರಾ?
ಹಾ, ಎಡೆ ಕುಂಟೆ ಹೊಡಿಬೇಕಾದ್ರೆ ಎರಡು ಸಾಲ ಎಡೆ ಕುಂಟೆ ಹೊಡಿತೀವಿ.
ಹೌದಾ?
ಹೌದು
ಓಕೆ ಓಕೆ ಓಕೆ. ಆಮೇಲೆ ಬೀಜ ಯಾವ ತರ ಸೆಟ್ ಮಾಡ್ತೀರಾ? ಎಷ್ಟು ಅಡಿಗೆ ಒಂದೊಂದು ಬೀಳ್ಬೇಕು, ಎಷ್ಟು ಇಂಚ್ ಬೀಳ್ಬೇಕು ಅಂತ ಸೆಟ್ ಮಾಡ್ತೀರಾ?
ಅಣ್ಣ, ಈಗ ಅವು ಮೊದ್ಲು ಕೂರಿಗೆಗಳು ಬಂದದವಲ್ಲ, ಅವು ಬಿತ್ತನೆ ಕೂರಿಗೆ, ಅವು ಅಂದ್ರೆ ಬೀಜ ಇಷ್ಟೇ ಅಂತ ನಿಗದಿಯಾಗಿ ಹೇಳಕ್ ಆಗಲ್ಲ, ಒಂದ್ ಸ್ವಲ್ಪ ವ್ಯತ್ಯಾಸ ಹೋಗ್ತಾವ ಬೀಜ.
ಹ್ಮ್ ಹಾ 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 ಓಕೆ.
ಹಂಗಾಗಿ ಇತ್ತೀಚೆಗೆ ಎಲ್ಲ ಮಾಡ್ರನ್ ಕೂರಿಗೆಗಳು ಬಂದದವಲ್ಲ, ಅವು ಒಂದ್ ಸ್ವಲ್ಪ ಚೆನ್ನಾಗಂತ ಹೇಳ್ತಾರೆ.
ಹಾ ಅಲ್ಲ, ಈಗ ಓಕೆ, ನಮಗೆ ಎಕರೆಗೆ ಎಷ್ಟು ಬೀಜ ಬೇಕು ಅಂತ ಹೇಳ್ತೀರಾ ನೀವು?
ಸುಮಾರು ಒಂದು ಐದರಿಂದ ಆರು ಕೆಜಿ ಹಾಕಿದ್ವಿ ನಾವು.
ಐದರಿಂದ ಆರು ಕೆಜಿ.
ಐದರಿಂದ ಆರು ಕೆಜಿ.
ಓಕೆ, ಆಯ್ತು. ಇದು ಬಿತ್ತುವಾಗ ಏನಾದ್ರು ಗೊಬ್ಬರ ಹಾಕ್ತೀರಾ ಅಥವಾ ಬರೀ ಪ್ಲೈನ್ ಬೀಜ ಬಿತ್ತುತ್ತೀರಾ?
ಇಲ್ಲ ಇಲ್ಲ, ಗೌರ್ಮೆಂಟ್ ಗೊಬ್ಬರ ಹಾಕ್ತಿವಿ ನಾವು.
ಗೌರ್ಮೆಂಟ್ ಗೊಬ್ಬರ ಹಾಕ್ತೀರಾ?
ಹ್ಮ್ D A P D D A P D A P ಹಾಕ್ತಿವಿ.
ತಳಗೊಬ್ಬರ ಹಾಕ್ತೀರಾ? ಡಿ ಎ ಪಿ ಹಾಕ್ತೀರಾ?
ಹಾ
ಹಾ ಓಕೆ. ಅಣ್ಣ, ಬಿತ್ತಾಗಿ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ? ಇಡೀ ಹೊಲ ನೀಟಾಗಿ ಎಷ್ಟು ದಿವಸಕ್ಕೆ ಕಾಣಿಸುತ್ತೆ?
ಅಣ್ಣ, ಒಂದು ಹತ್ತು ಒಂಬತ್ತು ದಿವ್ಸಕ್ಕೆ ಮೊಳಕೆ ಬಂದ್ಬಿಡುತ್ತೆ.
ಓಕೆ.
ಸುಮಾರು ಒಂದು ಒಂದೂವರೆ ತಿಂಗಳಿಗೆ ಬಹಳ ಚೆನ್ನಾಗೆಲ್ಲ ಎಡೆಕುಂಟಿ ಬಂದ್ಬಿಡುತ್ತೆ. ಒಂದು ತಿಂಗಳ ಮೇಲೆ ಎಡೆಕುಂಟೆ ಸ್ಟಾರ್ಟ್ ಮಾಡ್ಬಿಡ್ತೀವಿ ನಾವು.
ಹಾ ಹಾ ಹಾ
ಹ್ಮ್ ಅತ್ಲಾಗ ಒಂದು ತಿಂಗಳ ಮೇಲೆ ಎಡೆಕುಂಟೆ ಹೊಡಿತೀವಿ.
ಓಕೆ. ಓವರ್ ಆಲ್ ತೊಗರಿ ಬಿತ್ತಿಂದ ಕಟಾವಿಗೆ ಎಷ್ಟು ದಿವಸದ ಬೆಳೆ ಹೆಚ್ಚು ಕಮ್ಮಿ ದಿನದಲ್ಲಿ?
ಅಣ್ಣ, ಇದು ಮಳೆ ಮೇಲೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಮಳೆ ಮೇಲೆ ಡಿಪೆಂಡು.
ಮಳೆ ಮೇಲೆ ಡಿಪೆಂಡ್. ಈಗ ಏನ್ ನೀವು ಬೆಳಿತಿದ್ರೆ ಇದೆಲ್ಲ ಮಳೆ ಆಶ್ರಿತ, ನೀರಾವರಿ ಎಲ್ಲ ಮಳೆ ಆಶ್ರಿತದಲ್ಲಿ.
ಹಾ, ಮಳೆ ಆಶ್ರಿತನೇ, ಮಳೆ ಆಶ್ರಿತ ಮಳೆ ಆಶ್ರಿತ.
ಅಂದಾಜು ಹೇಳ್ರಿ, ಹೆಚ್ಚು ಕಮ್ಮಿ ದಿನ ಪರವಾಗಿಲ್ಲ, ಐದು ಹತ್ತು ದಿವಸ ಹೆಚ್ಚು ಕಮ್ಮಿ ಆದ್ರೂ.
ಅಂದಾಜು ಅಂದ್ರೆ ಅದು ಮಳೆ ಚೆನ್ನಾಗ್ ಬಂದಂಗೆಲ್ಲ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಮ್ ಈ ಕಟಾವ್ ಮಾಡಿ ಎಷ್ಟು ದಿವಸ ಆಯ್ತು?
ನಾವು ಕಟ್ಟ ಮಾಡಿ ಒಂದು ತಿಂಗಳಾಯ್ತು.
ಒಂದ್ ತಿಂಗ್ಳಾಯ್ತು.
ಹ್ಮ್
ಅದನ್ನೆಲ್ಲ ಕಣಸಗ್ಗಿ ಎಲ್ಲ ಮಾಡಿ ರೆಡಿ ಮಾಡ್ಕೊಂಬತ್ತಿಗೆ ಟೈಮ್ ಆಗೈತೆ.
ಇಷ್ಟು ಟೈಮ್ ಆಗತ್ತೆ.
ಹಾ ಓಕೆ. ಈ ಕಾ
ಸುಮಾರು ಒಂದು ಐದು ಐದೂವರೆಯಿಂದ ಆರು ತಿಂಗಳು ಬೇಕು.
ಬೇಕು.
ಹಾ,
ಓಕೆ, ಆಯ್ತು. ಈ ಕಾಳು ಕಲರ್ ಯಾವ ತರ, ರುಚಿ ಯಾವ ತರ, ಬೇರೆ ತೊಗರಿಗೂ ಈ ತೊಗರಿಗೂ ಏನ್ ವ್ಯತ್ಯಾಸ ಬರುತ್ತೆ?
ಇದು ಕೆಂಪುದು, ಇದು ಪಿಂಕ್ ಅಂತಾರಣ್ಣ ಇದನ್ನ.
ಹಾ ಓಕೆ
ಪಿಂಕ್ ಏನೋ ಇದು ಐತೆ ಅದು.
ಓಕೆ.
ಹಾ, ಇದು ಟೇಸ್ಟ್ ನಾಟಿ ತಳಿ ಅಲ್ಲ, ಟೇಸ್ಟ್ ಚೆನ್ನಾಗೈತಂತ ರೈತರೆಲ್ಲ ಜಾಸ್ತಿ ಇದನ್ನೇ ಬೆಳಿತಾರೆ.
ಒಟ್ಟು ನಾಟಿ ತಳಿ. ಹಾ ಹ್ಮ್ ಹಾ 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 ಓಕೆ ಓಕೆ. ಅಣ್ಣ, ಬಿತ್ತಿ ಆದ್ಮೇಲೆ ಎಷ್ಟು ದಿವಸಕ್ಕೆ ಎಡೆ ಕುಂಟೆ ಬರ್ಬೇಕು? ಎಷ್ಟು ಸರಿ ಎಷ್ಟು ಸರಿ ಎಡೆ ಕುಂಟೆ ಹೊಡಿತೀರ ನೀವು?
ಅಣ್ಣ, ನಾವು ಏನಿಲ್ಲ ಅಂದ್ರೆ ಒಂದು ಸುಮಾರು ಒಂದು ತಿಂಗ್ಳಿಗೆ ಸ್ಟಾರ್ಟ್ ಮಾಡ್ತೀವಿ ಎಡೆಕುಂಟೆ ಹೊಡಿಯಕ್ಕೆ.
ಓಕೆ,
ಅತ್ಲ ಮಳೆ ಬಂದಂಗೆಲ್ಲ ಹುಲ್ಲಾದಂಗೆಲ್ಲ ಹೊಡಿತಲ್ಲಿ ಇರ್ತೀವಿ. ಕಡಿಮೆ ಅಂದ್ರೆ ಮೂರ್ ಸರಿ ಎಡೆಕುಂಟೆ ಹೊಡಿತೀವಿ ಹೊಡಿತೀವಿ.
ಮೂರು ಸಾರಿ ಹೊಡಿತೀರ. ಎತ್ತಿನ ಬೇಸಾಯನ ಟ್ಯಾಕ್ಟ್ರಿನ?
ಅಂದ್ರೆ ನಾವು ಟ್ಯಾಕ್ಟರ್ ಬೇಸಾಯನೇ ಹೊಡೆದಿರೋದು
ಎಲ್ಲಿ ಎಷ್ಟು ಎತ್ತರ ಆಗೋವರೆಗೂ ಹೊಡಿಬೋದು ತೊಗರಿ ಟ್ಯಾಕ್ಟ್ರಿಲಿ?
ಅಣ್ಣ. ಸುಮಾರು ಒಂದು ಮೂರುವರೆ ಅಡಿ ಆಗೋವರೆಗೂ ಎತ್ತಿನ
ಟ್ಯಾಕ್ಟ್ರಲ್ಲಿ ಹೊಡಿಬೋದು.
ಟ್ರ್ಯಾಕ್ಟರ್ ಹೊಡಿಬೋದು.
ಸೇಮ್ ಅದೇ ಟೈರಾ ಅಥವಾ ಏನಾದ್ರು ಚೇಂಜ್ ಮಾಡ್ತಾರಾ?
ಇಲ್ಲ, ಟೈರ್ ಟೈರ್ ಅವೇ ಟೈರ್ ಹಾಕ್ತಿವಿ.
ಹಾ,
ಔಷಧಿಗೆ ಚೇಂಜ್ ಮಾಡ್ತೀವಿ ಟೈರು.
ಓಕೆ, ಮೆಡಿಸಿನ್ ಚೇಂಜ್ ಮಾಡ್ತೀರಾ?
ಚೇಂಜ್ ಮಾಡ್ತೀವಿ.
ಹಾ, ಓಕೆ.
ಅದು ಮೆಡಿಸಿನ್ ನೋಡಿ ಇವತ್ತಿಗೆ ಗಾಲಿ ಹೂವು ಬಿಟ್ಟು ಕಾಯಿ ಬಿಟ್ಟು ಗಿಡ ಸುಮಾರು ಐದು ಅಡಿ ಆರು ಅಡಿ ಬಂದಿರುತ್ತೆ.
ಹಾ ಹಾ ಓಕೆ ಓಕೆ.
ಅವಾಗ ಸಣ್ಣ ಟೈರ್ ಹಾಕ್ಬೇಕು. ಇದು ದೊಡ್ಡ ಮಾಮೂಲು ಟೈರ್ನಾಗ ಹೊಡಿಯಕ್ ಬರಲ್ಲ.
ಹಾ ಹಾ
ಅವಾಗ ಸಣ್ಣ ಟೈರ್ ಹಾಕೊಂಡು ಔಷಧಿ ಹೊಡಿತೀವಿ.
ಓಕೆ. ಅಣ್ಣ, ತೊಗರಿಗೆ ಅತಿ ಹೆಚ್ಚು ಬರುವ ರೋಗ ಯಾವ್ದು? ಕಾಡ ರೋಗ ನಿಮಗೆ ಗೊತ್ತಿರಂಗೆ ಜಾಸ್ತಿ ನಮ್ಗೆ ಇದಾಗೈತಪ್ಪ, ಹುಳು ಬಿದ್ದೈತೆ, ರೋಗ ಬಿದ್ದೈತೆ ಅಂತೀವಲ್ಲ.
ಹಸಿರು ಹುಳದ ಕಾಟನೇ ಜಾಸ್ತಿ ಇದಕ್ಕೆ.
ಓಕೆ.
ಕಾಯಿ ಸ್ಟಾರ್ಟ್ ಆದ್ಮೇಲೆ, ಹೂವು ಸ್ಟಾರ್ಟ್ ಆದ್ಮೇಲೆ ಹಸಿರು ಹುಳನೇ ಬಹಳ ಬಾಧೆ.
ಹಾ ಹಾ ಓಕೆ. ಅಣ್ಣ, ಈ ಮಾರ್ಕೆಟ್ನಲ್ಲಿ ಕೆಲವು ತೊಗರಿ ನೋಡ್ತಾ ಇದೀವಿ, ತುಂಬಾ ಉಳುಕ ಟೊಳ್ಳು ಎಲ್ಲ ಇದಾವೆ, ಇದು ಏನಕ್ಕಾಗೈತೆ ಹಿಂಗೆ?
ಅಂದ್ರೆ ಅವ್ರು ಅಣ್ಣ ಔಷಧಿ ಒಂದ್ ಸ್ವಲ್ಪ ಮೇಂಟೈನ್ ಮಾಡಿರಲ್ಲ.
ಹೂವಾಗೋ ಟೈಮಲ್ಲಿ, ಕಾಳಾಗೋ ಟೈಮಲ್ಲಿ.
ಹಾ, ಕಾಳಾಗ ಟೈಮ್ನಾಗೆ
ಓಕೆ ಅಣ್ಣ, ಇದು ತೊಗರಿ ಹೂವಾದ್ಮೇಲೆ ಅಥವಾ ಕುಡಿ ಇದ್ದಾಗ ಕುಡಿ ಚೂಟದಂತಾರೆ, ನಿಮ್ ಕಡೆ ಕುಡಿ ಚೂಟ್ತೀರಾ ಅಥವಾ ಇಲ್ವಾ? ಯಾವ ತರ?
ಅಣ್ಣ ಬಾಳ ನೆಲಗಳಲ್ಲ, ಹಂಗಾರೆ ಚೂಟಕ್ ಆಗಲ್ಲ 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 ಆಗಲ್ಲ.
ಹಾ, ಚೂಟಕ್ ಆಗಲ್ಲ. ಹಾ ಹಾ ಹಾ
ಮೂವತ್ತು ಎಕರೆ ಮೂವತ್ತೈದು ಎಕರೆ ಎಲ್ಲಿ ಚೂಟಕ್ಕಾಗತ್ತೆ? ಹಂಗಾಗಿ ನಾವೇನ ಅದನ್ನೇನ್ ಮಾಡಲ್ಲ, ಇಲ್ಲ ಚೂಟಲ್ಲ.
ಹೌದೌದು, ನೀವೇನ್ ಕುಡಿ ಚೂಟಲ್ಲ? Okay okay.
ಹಾ, ಅದು ನೆಟೆ ರೋಗ ಅಂತೇಳಿ, ನೆಟೆ ರೋಗ ಅಂತಂದು ಅಣ್ಣ, ಅದು ನಮ್ಗೇನೋ ನಾವು ರೋಗದಾಗ ನಾವೆಂದೂ ಅನುಭವ ಪಟ್ಟಿಲ್ಲ, ನಮ್ಗೆಂದು ಬಿದ್ದಿಲ್ಲಲ್ಲ, ಇದುವರೆಗೆ ಎಂದು ಬಿದ್ದಿಲ್ಲ ನಮ್ಗೆ.
ಹಾ, ನಟೆ ರೋಗ ಅಂತಾರಲ್ಲ, ಅದು ಏನಕ್ಕಾಗತ್ತೆ ಏನಾರ ಐಡಿಯಾ ಐತಾ ಇದುವರೆಗೂ? ಓಕೆ, ಕಡಿಮೆನೆ.
ಅದ್ರ ಅನುಭವ ನಮಗೆ ಕಡಿಮೆನೆ. ಹಾ, ಈಗ ನಾವು ಅದನ್ನ ಒಂದ್ಸಲಿ ರೋಗ ನೋಡಿ ಅನುಭವಿಸಿದ್ರೆ ಹೇಳ್ಬೋದು.
ಹಾ, ಓಕೆ. ಹ್ಮ್, ಹೇಳ್ಬೋದು. ಹ್ಮ್ ಹ್ಮ್ ನಿಮ್ ಕಡೆ ಏನಂತ ರೋಗ ಬರಲ್ಲ, ನಟೆ ರೋಗ ಬರಲ್ಲ?
ಈಗ ನಾವೇನಂತ ರೋಗ ಕಂಡಿಲ್ಲ, ಇಲ್ಲ ನಮ್ ಸಾಮಾನ್ಯ ನಮ್ ಸೋಮಗುದ್ದಿ ಸುತ್ತಮುತ್ತ ಏನಂತ ರೋಗ ಬಂದಿಲ್ಲ.
ಓಕೆ.
ಹ್ಮ್
ಆಯ್ತಣ್ಣ, ಈ ತೊಗರಿ ಬಯಲು ಪ್ರದೇಶದಲ್ಲಿ ಏಕ ಹೊಲದಲ್ಲಿ ಹಾಕ್ತೀರಾ, ಅಂತರ್ ಬೆಳೆಯಾಗಿ ಯಾವ್ಯಾವ ಹೊಲದಲ್ಲಿ ಹಾಕ್ಬೋದು ತೊಗರಿನ?
ಹ್ಮ್ ಮೊದ್ಲೆಲ್ಲ ಶೇಂಗಾದಾಗ ಹಾಕ್ತಿದ್ರಣ್ಣ, ಇಪ್ಪತ್ತಡಿಗೊಂದು, ಹದಿನೈದು ಅಡಿಗೊಂದು, ಇಪ್ಪತ್ತಡಿಗೊಂದು ಸಾಲು.
ಹಾ ಹಾ
ಈಗಿನ ಶೇಂಗಾ ಎಲ್ಲ ಕೈ ಬಿಟ್ಮೇಲೆ ಇದು ತುಂಬಾ ಬೆಳೆ ಮಾಡಿ ಹೊಲ ತುಂಬಾ ಬೆಳೆ ಬೆಳಿತೀವಿ
ಹಾ ಹೊಲ ತುಂಬಾ ಬರೀ ಹಾಕ್ತಾರೆ. ಅಣ್ಣ, ಈಗ ಪ್ರೆಸೆಂಟ್ ತೊಗರಿ ಕಟಾವ್ ಯಾವ ತರ ನಡೀತಾರೆ? ಮೊದ್ಲೆಲ್ಲ ಕೈಯ ಕೊಯ್ತಿದ್ವಿ, ಇವಾಗ ಟ್ಯಾಕ್ಟ್ರಿ ಬೇಸಾಯನ ಮಿಷಿನ್ ಮಿಷಿನ್ ಅಲ್ಲಿ ಕಟಾವ್ ಮಾಡೋದ?
ಅಣ್ಣ. ಅವಾಗ ಕಡ್ಲೆ ಕಡ್ಲೆ ಗಿಡದಾಗ ಹಾಕಿದಾಗ ಇಪ್ಪತ್ತಡಿ ಒಂದು ಸಾಲಿರೋದು.
ಕಟಾವ್ ಬಗ್ಗೆ ಮಾಹಿತಿ ಕೊಡ್ರಿ. ಓಕೆ.
ಅದಂದ್ರೆ ನಾವು ಶೇಂಗಾ ಹಾಕಿದ್ರು ತುಂಬಾನು ಹಾಕ್ತಾರಲ್ಲ, ಯಾತ ಒಂದ್ ಎರಡು ಎಕರೆಗೆ ಮೂರ್ ಎಕರೆಗೆ ಹಾಕ್ಯಂತಿದ್ವಿ, ಅದನ್ನ ಕೊಯ್ಕೊಂಬಿಟ್ರೆ ನಾವು ಕಣದ ಬಡ್ಕೊಂಡ್ ಮಾಡ್ಕೊಂತಿದ್ವಿ.
ಹಾ
ಈಗ ಆ ಆ ಕೆಲಸ ನಾವು ಮಾಡಕ್ ಆಗಲ್ಲ, ಮಿಷಿನ್ನೇ ಆಗ್ಬೇಕು.
ಹಾ
ಹೊಲ್ದಾಗೆ ಒಂದೇ ಸರಿ ರಾಶಿ ಮಿಷಿನ್ ತಂದು ಹೊಲ್ದಾಗೆ ರಾಶಿ ಮಿಷಿನ್ ರಾಶಿ ಮಾಡಿಸ್ಬಿಡ್ತೀವಿ
ಓಕೆ ಓಕೆ. ಆ ಮಿಷಿನ್ ಒಂದ್ಸರಿ ಹೋದ್ರೆ ಎಷ್ಟು ಸಾಲ ತಗೊಂಬತ್ತಣ್ಣ?
ಅಣ್ಣ. ಒಂದ್ಸರಿ ಹೋದ್ರೆ ನಾಲ್ಕು ಸಾಲು, ಮೂರ್ ಸಾಲು, ಮೂರರಿಂದ ನಾಲ್ಕು ಸಾಲು ತಗೊಂತಾವೆ,
ಮೂರು ಇಲ್ಲ ನಾಲ್ಕು ಸಾಲ ತಗೊಂಬತ್ತೆ. ಓಕೆ. ಅವರು ಅಣ್ಣ ಗಂಟೆ ಲೆಕ್ಕನ ಎಕರೆ ಲೆಕ್ಕನ ಹೊಡೆಯೋದು?
ಗಂಟೆ ಗಂಟೆ ಲೆಕ್ಕ ಅಣ್ಣ.
ಗಂಟೆಗೆ ಎಷ್ಟು?
ಸಾವಿರದ ಇನ್ನೂರು ರೂಪಾಯಿ ಹಂಗೆ ಹೊಡೆದ್ರು ಈ ವರ್ಷ, ಸಾವಿರದ ಇನ್ನೂರು ರೂಪಾಯಿ
ಸಾವಿರದ ಇನ್ನೂರು ರೂಪಾಯಿ ಹಂಗೆ. ಓಕೆ. ಈಗ ಓವರ್ ಆಲ್ ಆಗಿ ನಿಮ್ದು ಒಂದು ಎಕರೆ ಎಷ್ಟು ಕ್ವಿಂಟಲ್ ಬಂದೈತೆ ಅಂತ ಅನ್ಸುತ್ತೆ ಇಳುವರಿ?
ಅಣ್ಣ. ನಮ್ದು ಈಗ ಒಂದು ನಾಲ್ಕೂವರೆ ಕ್ವಿಂಟಲ್ ಬಂದಂಗೆ ಆಗೈತೆ ನಮ್ದು.
ನಾಲ್ಕೂವರೆ ಕ್ವಿಂಟಲ್.
ನಾಲ್ಕೂವರೆ ಕ್ವಿಂಟಲ್ ಬಂದೈತೆ ಎಕರೆಗೆ.
ಓಕೆ. ಲಾಸ್ಟ್ ಮಾರ್ಕೆಟ್ ಏನ್ ರೇಟ್ ಆಗಿತ್ತು ಅಣ್ಣ ತೊಗರಿ ನಿನ್ನೆ ನಿನ್ನೆ ಅಥವಾ ಲಾಸ್ಟ್ ವಾರದ್ದು?
ಲಾಸ್ಟ್ ವಾರದ ಅಣ್ಣ ಆರು ಸಾವಿರ ಆರೂವರೆ ಸಾವಿರ, ಆರು ಸಾವಿರದ ಏಳ್ನೂರು ಎಂಟುನೂರು ಲಾಸ್ಟ್ ಆಗಿತ್ತು.
ಹೆಚ್ಚು ಕಮ್ಮಿ ಆರರಿಂದ ಶುರು, ಆರು ಆರರಿಂದ ಆರೂವರೆ
ಹಾಂ ಹಾಂ ಏಳು ಸಾವಿರದ ಒಳಗೆ ಕ್ವಾಲಿಟಿ ಮೇಲೆ
ಕ್ವಾಲಿಟಿ ಮೇಲೆ. ಓಕೆ ಅಣ್ಣ, ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟು ರೈತರು ಮಾಡಿದ ಶ್ರಮಕ್ಕೆ ಒಂದ್ ಒಳ್ಳೆ ಇಳುವರಿ ಬರ್ಬೇಕಾದ್ರೆ ಒಂದ್ ಎಕರೆಗೆ ಎಷ್ಟು ಬರ್ಲೇಬೇಕು, ಒಂದ್ ರೇಟ್ ಇರ್ಬೇಕಾದ್ರೆ ಎಷ್ಟಿದ್ರೆ ರೈತನ ಲಾಭ ಅಂತ ಅನ್ಸುತ್ತೆ?
ಹಣ. ರೇಟಿಂದೇ ಒಂದು ಸ್ವಲ್ಪ ಪ್ರಾಬ್ಲಮ್ಮು.
ಹ್ಮ್
ಹೋದ್ನೇ ವರ್ಷ ಬೆಳೆ ಇರ್ಲಿಲ್ಲ, ಒಂದ್ ಸಾ ಇದಕ್ಕಿನ ಒಂದ್ ಎರಡ್ ಸಾವಿರ ಸಾವಿರ ಒಂದೂವರೆ ಸಾವಿರ ಎರಡ್ ಸಾವಿರ ರೇಟ್ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಬೆಳೆ ಆಗೈತೆ, ಪರವಾಗಿಲ್ಲ. ಎಲ್ಲಾ ಕಡೆನೂ ಬೆಳೆ ಕರ್ನಾಟಕದಾದ್ಯಂತ ಒಳ್ಳೆ ಬೆಳೆ ಆಗೈತೆ ತೊಗರಿ.
ಚೆನ್ನಾಗ್ ಆಯ್ತು ತೊಗರಿ. ಓಕೆ
ಪರವಾಗಿಲ್ಲ, ಈ ರೇಟ್ ಸಿಕ್ಕರೆ ಏಳು ಸಾವಿರ ಸಿಕ್ಕರೆ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಓಕೆ ಪರವಾಗಿಲ್ಲ, ಏಳು ಸಾವಿರ ಸಿಕ್ಕರೆ ಅಲ್ಲ. ಎಷ್ಟು ಎಷ್ಟು ಕ್ವಿಂಟಲ್ ಬೆಳಿಬೇಕು ಮಿನಿಮಮ್ ಒಂದ್ ಎಕರೆಗೆ?
ಮಿನಿಮಮ್ ಅಂದ್ರೆ ಒಂದ್ ನಾಲ್ಕರಿಂದ ಐದು ಕ್ವಿಂಟಲ್ ಬೆಳೆಯಲೇಬೇಕು, ಬರ್ಲೇಬೇಕು ಬರ್ಲೇಬೇಕು.
ನಾಲ್ಕು ಕ್ವಿಂಟಲ್ ಮೇಲೆ ಬರ್ಲೇಬೇಕು, ಲಾಭ ಬೇಕು ಅಂದ್ರೆ, ರೈತನಿಗೆ ಸಿಗ್ಬೇಕು ಅಂದ್ರೆ.
ಹಾ, ರೈತರಿಗೆ ಲಾಭ ಆಗ್ಬೇಕು. ಈ ರೇಟ್ನ ಲಾಭ ಹಾಕಬೇಕಂದ್ರೆ ಲಾಭ ಆಗ್ಬೇಕಂದ್ರೆ ನಾಲ್ಕು ಕ್ವಿಂಟಲ್ ಇಂದ್ರ ನಾಲ್ಕೂವರೆ ಕ್ವಿಂಟಲ್ ಐದು ಕ್ವಿಂಟಲ್ ಬರ್ಲೇಬೇಕು ಬರ್ಲೇಬೇಕು.
ಹ್ಮ್ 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 ಬರ್ಲೇಬೇಕು. ಹಾ ಓಕೆ ಅಣ್ಣ, ಓವರ್ ಆಲ್ ಆಗಿ ಎಷ್ಟು ಖರ್ಚು ಬರುತ್ತೆ ಎಕರೆಗಾರ ಹೇಳ್ರಿ, ಹೆಂಗ್ ಹೇಳ್ತೀರಾ ಖರ್ಚು?
ಅಣ್ಣ, ಎಕರೆಗೆ ಏನಿಲ್ಲ ಅಂದ್ರೂ ಒಂದು ಹತ್ತು ಸಾವಿರ ಬರುತ್ತೆ ಅಣ್ಣ ಖರ್ಚು, ಹತ್ತು ಸಾವಿರ ಖರ್ಚು ಬರುತ್ತೆ.
ಹ್ಮ್ ಹತ್ತು ಸಾವಿರ. ಹಾ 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 ಹಾ
ಅದ್ರೊಳಗೇನಾಗಲ್ಲ, ಔಷಧಿ ಅದೆಲ್ಲ ಬಹಳ ಖರ್ಚು ಇರುತ್ತಲ್ಲ, ಎಕರೆಗೆ ಹತ್ತು ಸಾವಿರ ಬರುತ್ತೆ.
ಹಾ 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 ಹತ್ತು ಸಾವಿರ ಬರುತ್ತೆ.
ಹ್ಮ್
ಓಕೆ ಅಣ್ಣ, ಮಿಷಿನ್ ಹೊಡ್ಸಾದ್ಮೇಲೆ ಎಲ್ಲ ಕ್ಲೀನ್ ಆಗಿ ಬಂದಿರುತ್ತೆ, ಡೈರೆಕ್ಟ್ ಒಂದೇ ಸರಿ ಮಾರ್ಕೆಟ್ ಚೀಲಕ್ಕೆ ತುಂಬೋದಾ?
ಇಲ್ಲ ಇಲ್ಲ, ಅದು ಅದ್ರಾಗ ಒಂದ್ ಸ್ವಲ್ಪ ಕಸ ಕಡ್ಡಿ ಇರುತ್ತೆ.
ಓಕೆ
ಅವು ಕಾಳು ನಾವು ಮಿಷಿನ್ ಕೊಡಿಸ್ತಾವ, ಮಿತು ಬಿರ್ತವೆ, ಇನ್ನ ಒಣಗಿರ ಒಣಗಿರಲ್ಲ, ಡ್ರೈ ಆಗಿರಲ್ಲ.
ಹಾ ಹಾ ಹಾ
ಅದನ್ನ ಕಣಕ್ ಹಾಕಿ ಒಣಗಿಸಿ ನೆಕ್ಸ್ಟ್ ಈ ಊರೊಳಗೆ ಮೆಕ್ಕೆಜೋಳದ ಮಿಷಿನ್ ಇರ್ತಾವೆ ಸಣ್ಣವು, ಅವುಗಳೊಳಗೆ ಹಾಕ್ಬಿಟ್ರೆ ಕ್ಲೀನ್ ಆಗಿ ಮಾರ್ಕೆಟ್ ತರ್ತೀವಿ.
ಹಾ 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 ಓಕೆ ಓಕೆ ಊರಿಂದ ಎಷ್ಟು ಗಂಟೆಗೆ ಬಂದ್ರಣ್ಣ ಮಾರ್ಕೆಟ್ಗೆ?
ಅಣ್ಣ, ನಾವು ಒಂಬತ್ತುವರೆಗೆ ಬಂದ್ವಿ.
ಒಂಬತ್ತುವರೆಗೆ ಬಂದ್ರಾ?
ಹಾ,
ಓಕೆ. ನಿಮ್ಮ ಸೋಮಗುದ್ದಿಂದ ಅಲ್ಲಿ ಚಿತ್ರದುರ್ಗ ಎಷ್ಟು ಕಿಲೋಮೀಟ್ರ್?
ಮೂವತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರ್.
ಮೂವತ್ತು ಕಿಲೋಮೀಟ್ರು. ಕಾಳೆಲ್ಲ ಮಾರ್ಕೆಟ್ಗೆ ಹಾಕೋದು ನೀವು ದುರ್ಗನೇ ಜಾಸ್ತಿ.
ಹಾ, ದುರ್ಗನೇ.
ಹಾ ಓಕೆ. ಯಾವ ಚೀಲಕ್ಕೆ ಏನ್ ತಗೊಂಡ್ರಣ್ಣ ಆಟೋದಲ್ಲಿ?
ಚೀಲ ನಲ್ವತ್ತು ರೂಪಾಯಿ ತಗೊಂತಾರೆ.
ನಲವತ್ತು ರೂಪಾಯಿ.
ಹ್ಮ್
ನಿಮ್ಮೂರ್ ಕಡೆ ಎಲ್ಲ ಏನ್ ಬೆಳೆಗಳು ಜಾಸ್ತಿ ಬೆಳೀತಾರೆ ಬ ಮಳೆ ಆಶ್ರಿತದಲ್ಲಿ?
ಮಳೆ ಆಶ್ರಿತ ನಮ್ಗೆ ತೊಗರಿನೇ ಬಹಳ, ತೊಂಬತ್ತು ತೊಂಬತ್ತು ಪರ್ಸೆಂಟ್ ಬರೀ ತೊಗರಿನೇ ಬೆಳೆಯೋದು.
ಇಂಪಾರ್ಟೆಂಟ್ ತೊಗರಿನೇ. ಓಕೆ. ನೀರಾವರಿಯಲ್ಲಿ ಏನ್ ಬೆಳೀತಾರೆ ಜಾಸ್ತಿ?
ನೀರಾವರಿಯಲ್ಲೇ ಟೊಮೊಟೊ ಬೆಳಿತಾರೆ, ತರಕಾರಿ ಬೆಳಿತಾರೆ, ಹಂಗ್ ಬೆಳಿತಾರೆ.
ಓಕೆ. ಹಾ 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 ಓಕೆ. ನಿಮ್ ಕಡೆ ಅಡಿಕೆ ಎಲ್ಲ ಇಲ್ವಾ, ಕಮ್ಮಿನಾ ಅಥವಾ
ಅಡಿಕೆ ಹಾಕ ಈಗ ಸ್ಟಾರ್ಟ್ ಮಾಡಿದಾರೆ ಸುಮಾರು ಮೂರು ವರ್ಷದಿಂದ ಒಂದು ಸುಮಾರು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಹಾಕಿದಾರೆ.
ಸ್ಟಾರ್ಟ್ ಮಾಡಿದ್ದಾರೆ? ಹಾ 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 ಓಕೆ. ನಿಮ್ಮ ಚಳ್ಳಕೆರೆ ತಾಲೂಕು ಏನಕ್ಕೆ ಫೇಮಸ್?
ನಮ್ಮ ಚಳ್ಳಕೆರೆ ತಾಲೂಕು ಎಂಬತ್ತು ಸಾಲ್ಯಾಗ ಎಲ್ಲ ಎಣ್ಣೆಗೆ ಇಡೀ ಬಾಂಬೆಗೆ ಎಲ್ಲ ಎಣ್ಣೆ ಸಪ್ಲೈ ಮಾಡ್ತಿದ್ದು ನಮ್ಮ ಕರ್ನಾಟಕದಾಗೆ ಸೆಕೆಂಡ್ ಬಾಂಬೆ ಅಂತ ಕರೆಯಾರ, ಶೇಂಗಾ ಬೆಳೆಯಾರ.
ಹಾ ಸೆಕೆಂಡ್ ಬಾಂಬೆ ಅಂತ ಕರೆಯೋರು ಚಳ್ಳಕೆರೆನ, ಅಷ್ಟು ಶೇಂಗಾ ಬೆಳೆಯೋರು. ಒಳ್ಳೆ ಒಳ್ಳೆಣ್ಣೆ ಅಥವಾ ಅಡಿಗೆ ಎಣ್ಣೆ ಅಂತ ಏನಾಗ್ತದೆ ಎಲ್ಲ ಚಳ್ಳಕೆರೆಯಿಂದಾನೇ ಹೋಗ್ತಾ ಇದೆ.
ಚಳ್ಳಕೆರೆಯಿಂದಲೇ ಮೇನು ಹೋಗ್ತಿದ್ದು ಅಲ್ಲಿಗೆ, ಕಮ್ಮಿ ಆತು.
ಇತ್ತೀಚೆಗೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಹಾ ಓಕೆ ಅಣ್ಣಾರೇ, ಇಷ್ಟೊತ್ತ ನೀವು ತೊಗರಿ ಯಾವ ತರ ಬೆಳಿತೀರಾ, ಮಾರ್ಕೆಟ್ಗೆ ತಂದಿದ್ದೀರಾ, ತೊಗರಿಲಿ ಏನೇನ್ ಪ್ರೊಸೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇನ್ ಮೇನ್ ಇಂಪಾರ್ಟೆಂಟ್ ವಿಷಯಗಳನ್ನ ಮಾತ್ರ ಡಿಸ್ಕಸ್ ಮಾಡಿದೀವಿ.
ಹಾ ಹಾ
ಇನ್ನೊಂದ್ಸರಿ ನಿಮ್ಮೂರ್ಗೆ ಯಾವಾಗಾರ ಬಂದಾಗ ಮುಂದಿನ ದಿನಗಳಲ್ಲಿ ತೊಗರಿ ವಿಡಿಯೋ ಮಾಡೋಣಂತೆ.
ಹಾ
ಇಷ್ಟೊತ್ತು ಉತ್ತಮವಾದ ಮಾಹಿತಿ ಕೊಟ್ಟಿದ್ರ, ನಮಸ್ಕಾರ ಅಣ್ಣಾರೇ.
ಆಯ್ತು ಆಯ್ತು ಆಯ್ತು, ನಮಸ್ಕಾರ ನಮಸ್ಕಾರ.